ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ವಿಶೇಷ ಸೂಚನೆ, ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಫಸ್ಟ್ ಇಂದ ನಾವೇನ್ ಕಲ್ತ್ವಿ? Subject pronouns, which is pronouns. Okay, lesson one pronouns. I, you, we, they, he, she, it. ಅದಕ್ಕೆ ಏನ್ ಹೇಳಬೇಕು? I, you, we, they ಗೆ ಕನ್ನಡದಲ್ಲಿ ಏನ್ ಹೇಳಬೇಕು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಓಕೆ, I ನಾನು, ನೀನು, ನಾವು, ಅವರು, ಇವರು. ಆಮೇಲೆ this, that, ಇದು, ಅದು, ಇದು. ಸೊ ಇದು ಜಸ್ಟ್ ಪ್ರೊನೌನ್ಸ್ ಅಷ್ಟೇ. ಓಕೆ, ನೆಕ್ಸ್ಟ್ ಏನ್ ನೋಡಿದ್ವಿ? To be verbs. To be verbs ಅಂದ್ರೆ ಏನು? Is, am, are. Is, am, are just introduction ಅಷ್ಟೇ. ಅದು ನಿಮಗೆ ಫುಲ್ ಕಂಪ್ಲೀಟ್ ಆಗಿ ನಾನು ಇಲ್ಲಿ ಏನು ಹೇಳಿಲ್ಲ. Is, am, are. Is ಎಲ್ಲಿ ಬಳಸಬೇಕು? ಕಾಂಜುಗೇಟ್ ಮಾಡೋದು, ಕಾಂಜುಗೇಟ್ ಮಾಡೋದು, to be verb conjugation. So ಐಗೆ ನಾವು ಆಮ್ ವಾಸೇ ಹಾಕಬೇಕು, ಯುಗೆ ನಾವು ಆರ್ ವರ್ ಹಾಕಬೇಕು, we are were, they are were, he. So ಇದೆಲ್ಲ ಎಲ್ಲೆಲ್ಲಿ ಬಳಸ್ತೀವಿ ಅನ್ನೋದು ನಿಮಗೆ ಪಾಠಗಳಲ್ಲಿ ಗೊತ್ತಾಗುತ್ತೆ. ಹೀಗೆ ನಾವು is was, ಶೀಗೆ is was, is this that is was, ದೀಸ್ಗೆ R var ಹಾಕ್ಬೇಕು. ಯಾಕೆಂದ್ರೆ ದೀಸ್ ಅನ್ನೋದು ಪ್ಲೂರಲ್. ಪ್ಲೂರಲ್ ಅಂದ್ರೆ ಏನು? ಒಂದಕ್ಕಿಂತ ಜಾಸ್ತಿ ಇರುವಂತದ್ದು. ಓಕೆ, ಎಕ್ಸಾಂಪಲ್ಸ್ ನೋಡಿದ್ವಿ. I am a teacher, I am teaching, I am happy, you are student, you are studying, ಇದೆಲ್ಲ ನಾವು ನೋಡಿದ್ವಿ, ರೈಟ್? ನೆಕ್ಸ್ಟ್ ಇದ್ರದ್ದು negative, I am, I am not. ಅದೇ ತರ you are, you are not, we are, we are not, right? Okay, so ಇದು ಚಾರ್ಟ್. ಆಮೇಲೆ contraction. Contraction is very important. Contraction ಅಂದ್ರೆ ಏನು? ನಾವು ಸ್ವಲ್ಪ ಶಾರ್ಟ್ ಮಾಡಿ ಹೇಳೋದು. I was not ಅನ್ನೋದನ್ನ I wasn't ಅಂತ ಹೇಳೋದು, she was not ಅನ್ನೋದನ್ನ she wasn't ಅಂತ ಹೇಳೋದು, ರೈಟ್? ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ದೇನೆ ನಾವು to be types, verbs. Verbs ಅಂದ್ರೆ ಏನು? ಕ್ರಿಯಾಪದಗಳು. ನಮಗೆ ಬೇಕಾಗಿರೋದು ಮಾತಾಡ್ಲಿಕ್ಕೆ ನಮಗೆ ತುಂಬಾ ಅವಶ್ಯಕವಾಗಿ ಬೇಕಾಗಿರುವಂತದ್ದೇನು? ಕ್ರಿಯಾಪದಗಳು. ನಿಮಗೆ ಕ್ರಿಯಾಪದಗಳು ಎಷ್ಟು ಗೊತ್ತೋ ಅಷ್ಟು ಫ್ಲೂಯೆಂಟ್ ಆಗ್ತೀರಾ ನೀವು, ಅಷ್ಟು ಇಂಗ್ಲಿಷ್ ನಿಮಗೆ ಜಾಸ್ತಿ ಗೊತ್ತು ಅಂತ ಅಂದಂಗೆ.
ಬರೀ ಕ್ರಿಯಾಪದಗಳಷ್ಟೇ, ವರ್ಬ್ಸೇ ಗೊತ್ತಿರ್ಬೇಕು ನಿಮಗೆ, ಅಷ್ಟು ನಿಮಗೆ ಇಂಗ್ಲಿಷ್ ಜಾಸ್ತಿ ಗೊತ್ತಿದ್ದಂಗೆ. ಓಕೆ, ಸೊ ಇದು ಹೇಗೆ ಸಿಚುವೇಶನ್ಸ್ ಎಲ್ಲೆಲ್ಲಿ ಬರುತ್ತೆ, ಯಾವ್ಯಾವ ತರ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ, ಯಾವ್ಯಾವ ತರ ನಾವು ಸೆಂಟೆನ್ಸ್ ಮಾಡ್ತೀವಿ. ಸಾಮಾನ್ಯವಾಗಿ ಒಂದೇ ವರ್ಬ್ ಇಟ್ಕೊಂಡು ಹೇಳೋದು, ನಾನ್ ಮಾಡ್ತೀನಿ I do, ನಾನ್ ಮಾಡಲ್ಲ I don't do, ನಾನ್ ಮಾಡ್ತಾ ಇದ್ದೀನಿ. ಸೊ ಇವೆಲ್ಲ ಕಾಂಬಿನೇಷನ್ ಅಲ್ಲೇ ಬರುತ್ತೆ. ಇದನ್ನ ನಾವು ಬೇಸಿಕ್ ಆಗಿ ನಮಗೆ ಬೇಕಾಗಿರೋದು ಇದೇನೆ. ಯಾವುದು ಇವಿಷ್ಟು ಗೊತ್ತಾಗ್ಬಿಟ್ರೆ ನಿಮಗೆ fifty percent fifty to sixty percent ಇಂಗ್ಲಿಷೇ ಬಂದಂಗೆ ಇವಿಷ್ಟು. ಓಕೆ, ಸೊ ಇವಿಷ್ಟು ಕಂಪ್ಲೀಟ್ ಆಗಲ್ಲ, ನಾನು ಜಸ್ಟ್ ಇಲ್ಲಿ ಏನ್ ಕೊಟ್ಟಿದ್ದೀನಿ ಇಷ್ಟನ್ನ ನೀವು ಬಳಸೋದು ಗೊತ್ತಿದ್ರೆ, ರೈಟ್? ಓಕೆ, ಇಲ್ಲಿ ನೋಡಿ, ನಾನು ಮಾಡ್ತೀನಿ I do, I will do. ನಾನು ಮಾಡಲ್ಲ I don't do, I won't do. ನಾನು ಮಾಡ್ತಾ ಇದ್ದೀನಿ I am doing, ನಾನು ಮಾಡ್ತಾ ಇಲ್ಲ I am not doing. So ಈ ವಿಷಯಗಳೇ ಇರೋದು ಸೆಂಟೆನ್ಸ್ಗಳಲ್ಲಿ. ಸೆಂಟೆನ್ಸ್ಗಳಲ್ಲಿ ಪದೇ ಪದೇ ರಿಪೀಟ್ ಆಗೋದೇ ಇದೇನೆ. ಸಬ್ಜೆಕ್ಟ್ ಚೇಂಜ್ ಆಗ್ಬೋದು, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಅಥವಾ ನೀವು ಅಲ್ಲಿ ಕ್ವೆಶ್ಚನ್ ಇರ್ಬೋದು, ಪ್ರಶ್ನೆ ಮಾಡೋದಿರ್ಬೋದು, ಪ್ರಶ್ನೆಯಲ್ಲೇ ಬೇರೆ ತರ ಬೇರೆ ಬೇರೆ ತರ ಪ್ರಶ್ನೆಗಳು ಮಾಡೋದಿರ್ಬೋದು. ಓಕೆ, ಲಾಸ್ಟ್ ಕ್ಲಾಸಲ್ಲಿ ಇದೇ ತರ ನಾವು ಕಲ್ತಿದ್ದು, ರೈಟ್? ಆಮೇಲೆ ಇದ್ರದ್ದು ವರ್ಬ್ಸ್ ಫಾರ್ಮ್ಸ್ ಏನು? ಫಾರ್ಮ್ಸ್ ನಾನು ಹೇಳಿದ್ನಲ್ಲ, do, did, done, doing. Okay, do ಅಂದ್ರೆ ಏನು ವಿ ಒನ್, did ಅಂದ್ರೆ ಏನು ವಿ ಟು, ರೈಟ್? ಡಸ್ ಎಲ್ಲ ಹಾಕ್ಬೇಕು, he she it ಬಂದಾಗ ಡಸ್ ಹಾಕ್ಬೇಕು. ಓಕೆ, ಸೊ ಇದೆಲ್ಲ ನಿಮಗೆ ಸೆಂಟೆನ್ಸ್ ಅಲ್ಲಿ ಬಂದಾಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೆಂಟೆನ್ಸ್ ಅಲ್ಲಿ ನಾವು ಬಳಸ್ತೀವಲ್ವಾ, positive sentence, negative sentence, questions ಅಂತ ಬಳಸ್ತೀವಲ್ವಾ, ಟೆನ್ಸ್ ನೆಕ್ಸ್ಟ್ ಪಾರ್ಟ್ ಅದೇನೆ. ಆವಾಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಎಲ್ಲಿ ಯಾವ ವರ್ಡ್ ಹಾಕಬೇಕು ಅಂತ. ಓಕೆ, ಸೊ ಈಗ ಅದಾದ್ಮೇಲೆ ನಾನು ನಿಮಗೆ ಪದಗಳು ಯಾಕೆ ಚೇಂಜ್ ಆಗ್ತವೆ, ರೆಗ್ಯುಲರ್ ವರ್ಬ್ ಇರ್ರೆಗ್ಯುಲರ್ ವರ್ಬ್ ಯಾಕೆ ಬರುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದೆ. ಇಲ್ಲಿ ನೋಡಿ, I wake up at six A M, I woke ಇದೆ ಇಲ್ಲಿ, which is irregular verb. ಅದು regular verbs and irregular verbs ನಮಗೆ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸೆಂಟೆನ್ಸ್ ಮಾಡಬೇಕಾದ್ರೆ ಕೆಲವು ಸಲ ರೆಗ್ಯುಲರ್ ವರ್ಬ್ ಯೂಸ್ ಮಾಡಬಹುದಾಗ ಮಾಡ್ಬೇಕಾಗಿ ಬರುತ್ತೆ, ಕೆಲವು ಸಲ ಇರ್ರೆಗ್ಯುಲರ್ ಮಾಡ್ಬೇಕಾಗಿ ಬರುತ್ತೆ. ಸೊ ಈಟ್ ಅಂತಿದ್ರೆ I eat apples, I don't eat apples, I ate apples, I eat bread, ನಾನು ಬ್ರೆಡ್ ಅನ್ನ ತಿಂತೀನಿ, I ate bread, ನಾನು ಬ್ರೆಡ್ ತಿಂದೆ, I drink water, ನಾನು ನೀರು ಕುಡಿತೀನಿ, I drank water. Okay, so ಇದು ನಾನು ನಿಮಗೆ ರೆಗ್ಯುಲರ್ ವರ್ಬ್ಸ್ ಎಕ್ಸಾಂಪಲ್ಸ್ ಕೊಟ್ಟಿದ್ದೆ. Walk, walked, talk, talked, play, played, jump, jumped, laugh, laughed, cry, cried. ಇದ್ರದ್ದು ಮೀನಿಂಗು ಸಹ ನಾನು ನಿಮಗೆ ಪಿ ಡಿ ಎಫ್ ಕಳಿಸಿದ್ದೀನಿ. ರೈಟ್? ಹಾ, ಇರ್ರೆಗ್ಯುಲರ್ ವರ್ಬ್ ಅಂದ್ರೆ ಏನು? ರೆಗ್ಯುಲರ್ ಆಗಿರೋದಿಲ್ಲ, ನಾವು ಇಡಿ ಹಾಕದೇ ಇರೋದು. ಇಡಿ ಹಾಕ್ತಾನೆ ಅದು ಅದರದೇ ರೂಪ ಬೇರೆನೇ ಇರುತ್ತೆ, ಟೋಟಲ್ ಆಗಿ ಡಿಫ್ರೆಂಟ್ ಇರುತ್ತೆ. ಟೋಟಲ್ ಆಗಿ ಅಂದ್ರೆ ಸ್ವಲ್ಪ ಸಿಮಿಲಾರಿಟಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಡ್ರೈವ್ ಇರೋದು ಡ್ರೋವ್ ಆಗುತ್ತೆ, ಡ್ರೈವ್ಡ್ ಆಗಲ್ಲ. ಈಟ್ ಇರೋದು ಏಟ್ ಆಗುತ್ತೆ, ಎ ಈಟೆಡ್ ಆಗಲ್ಲ. So that is the difference. Okay, so ಇದು overall summary of last classes, right? ಹಾ, ಇದು ಆಮೇಲೆ ಇದು ಇದನ್ನ ನಾನು ಹೇಳಿದ್ನಲ್ಲ. And sentence structure, Sentence structure, word order. Sentence structure ಅಲ್ಲಿ ವರ್ಡ್ ಆರ್ಡರ್. ವರ್ಡ್ ಆರ್ಡರ್ ಹೆಂಗಿರ್ಬೇಕು? ಫಸ್ಟ್ ಸಬ್ಜೆಕ್ಟ್ ಇರಬೇಕು, ಆಮೇಲೆ ವರ್ಬ್ ಇರಬೇಕು, ಆಮೇಲೆ ಆಬ್ಜೆಕ್ಟ್ ಇರಬೇಕು. ಸಬ್ಜೆಕ್ಟ್ ಯಾವುದು ಇಲ್ಲಿ? ಹಿ. ವರ್ಬ್ ಯಾವುದು ಇಲ್ಲಿ? ಪ್ಲೇಸ್. ಇಲ್ಲಿ ಫುಟ್ಬಾಲ್. He plays football. ಹಂಗೆ ಬರ್ಬೇಕೆ ಹೊರತು plays he football, football plays he ಅಥವಾ ಪ್ಲೇಸ್ ಫುಟ್ಬಾಲ್ ಹಿ ಬರಬಾರ್ದು. Okay, so this sentence structure ಅಲ್ಲಿ ನೋಡಿ, I eat apples, ನಾನು ಆಪಲ್ ತಿಂತೀನಿ. You read books, ನೀನು ಪುಸ್ತಕಗಳನ್ನು ಓದ್ತೀಯಾ. ಸೊ ಇಲ್ಲೆಲ್ಲ ಏನಿದೆ ನಿಮಗೆ? ಸಬ್ಜೆಕ್ಟ್ ಒಂದು ಕಡೆ ಫಸ್ಟ್ ಬಂದಿದೆ, ಸೆಕೆಂಡ್ ನಿಮಗೆ ವರ್ಬ್ ಇದೆ, ಆಮೇಲೆ ನಿಮಗೆ ಆಬ್ಜೆಕ್ಟ್ ಇದೆ. ಕನ್ನಡದಲ್ಲಿ ಹೇಗಿದೆ? ಕನ್ನಡದಲ್ಲಿ ಸಬ್ಜೆಕ್ಟು ಫಸ್ಟಿಗೆ ಇರ್ಬೋದು, ಆಬ್ಜೆಕ್ಟ್ ಮಧ್ಯದಲ್ಲಿ ಬಂದ್ಬಿಡುತ್ತೆ. ಸಬ್ಜೆಕ್ಟ್ ಆದ್ಮೇಲೆ ನಿಮಗೆ ಆಬ್ಜೆಕ್ಟ್ ಬಂದ್ಬಿಡುತ್ತೆ. ಎಲ್ಲಾ ಸೆಂಟೆನ್ಸಸ್ ಅಲ್ಲಲ್ಲ, ಜನರಲ್ ಆಗಿ ವರ್ಬ್ ಕೊನೆಯಲ್ಲಿ, ವರ್ಬ್ ಸಾಮಾನ್ಯವಾಗಿ ನಿಮಗೆ ಕೊನೆಯಲ್ಲಿ ಇಂಗ್ಲಿಷ್ ಕನ್ನಡದಲ್ಲಿ ನಿಮಗೆ ಸಾಮಾನ್ಯವಾಗಿ ಕೊನೆಯಲ್ಲೇ ಬರುತ್ತೆ ವರ್ಬ್, ಫಸ್ಟಿಗೆ ಬರೋದಿಲ್ಲ. ನಾನು ಆಪಲ್ ತಿಂತೀನಿ, ಇಂಗ್ಲಿಷಲ್ಲಿ I eat apples. ನಾನು ಶಾಲೆಗೆ ಹೋಗ್ತೀನಿ, ಇಂಗ್ಲಿಷಲ್ಲಿ I go to school. ಕನ್ನಡದಲ್ಲಿ ಹೋಗ್ತೀನಿ ಅನ್ನೋದು ಲಾಸ್ಟಿಗೆ ಬರುತ್ತೆ, ರೈಟ್? ಓಕೆ, ನಾವು ಇದೆಲ್ಲ ಆಯ್ತಲ್ಲ. ಈಗ ನಾವು ಸೆಂಟೆನ್ಸ್ ನೋಡ್ಬೇಕು. ಇವು ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಾವು ಸೆಂಟೆನ್ಸ್ ಮಾಡ್ಬೇಕಲ್ವಾ? ನಮಗೆ ಬೇಕಾಗಿರೋದೇ ಸೆಂಟೆನ್ಸ್ ಮಾಡೋದು. ಸೆಂಟೆನ್ಸ್ ಹೆಂಗ್ ಮಾಡೋದು? ಸೆಂಟೆನ್ಸ್ ಮಾಡ್ಲಿಕ್ಕೆ ನಮಗೆ ಏನೇನು ಬೇಕು? ಆಲ್ರೆಡಿ ನಾನು ಹೇಳಿದಾಗೆ we need subject, verb, ಆಮೇಲೆ ಆಬ್ಜೆಕ್ಟ್ ಬೇಕು. ಆಬ್ಜೆಕ್ಟ್ ಇಲ್ಲದೆ ಇದ್ರು ಸಬ್ಜೆಕ್ಟ್ ವರ್ಬ್ ಅಲ್ಲೇ ನಾವು ಸೆಂಟೆನ್ಸ್ ಮಾಡ್ಬೋದು. ಬಟ್ ಹೆಂಗೆ, ಹೌ? ಸಾಮಾನ್ಯವಾಗಿ ನಾವು ಹೇಳೋ ಸೆಂಟೆನ್ಸ್ಗಳು ಯಾವುವು? ಜನರಲ್ ಆಗಿ ನಾವು ಮಾತಾಡ್ಬೇಕಾದ್ರೆ ನಾವು ಯೂಸ್ ಮಾಡುವಂತ ಸೆಂಟೆನ್ಸ್ಗಳು ಏನು, ಯಾವ ತರದ್ದು? ಪ್ರಶ್ನೆನಾ ಅಥವಾ ಬರೀ ಸೆಂಟೆನ್ಸ್ ಹೇಳ್ತೀವಾ? ಏನನ್ನು ಹೇಳ್ತೀವಿ? ಓಕೆ ಓಕೆ ಸೊ ಇಲ್ಲಿದೆ, ಇಲ್ಲಿರೋ ಕ್ವೆಶನ್ ನಾನು ಕೇಳ್ತೀನಿ. ನೀವು ಶಾಲೆಗೆ ಹೋಗ್ತೀರಾ? ನೀವು ಶಾಲೆಗೆ ಹೋಗ್ತೀರಾ?
ಆನ್ಸರ್ ಮಾಡ್ಬೇಕು, ಕ್ವಶನ್ ಹೇಳ್ಬೇಕಾ ಸರ್ ಇಂಗ್ಲಿಷ್ ಅಲ್ಲಿ?
ನಾನು ಕೇಳೋ ಪ್ರಶ್ನೆಗೆ ಉತ್ತರ ಹೇಳಿ. ನೀವು ಶಾಲೆಗೆ ಹೋಗ್ತೀರಾ?
I don't.
ನೀವು ಶಾಲೆಗೆ ಹೋಗ್ತೀರಾ?
No sir, I don't.
ನಾವು ಕನ್ನಡದಲ್ಲಿ ಹೇಳಿ ಉತ್ತರನ. ಪ್ರಶ್ನೆ ಕನ್ನಡದಲ್ಲಿ ಕೇಳಿದಾಗ ಪ್ರಶ್ನೆ ಕನ್ನಡದಲ್ಲಿ ಉತ್ತರ.
ಇಲ್ಲ ಸರ್, ನಾನು ಶಾಲೆಗೆ ಹೋಗ್ತಾ ಇಲ್ಲ.
ಆ, ಅದ್- ಹ್ಮ್. ನೀವು ಶಾಲೆಗೆ ಹೇಳಿಲ್ಲ. ನಾನು ಕೇಳಿದ ಪ್ರಶ್ನೆ, ನೀವು ಶಾಲೆಗೆ ಹೋಗ್ತೀರಾ?
ಇಲ್ಲ, ನಾನು ಶಾಲೆಗೆ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ ಹೆಂಗಾಗುತ್ತದು?
ಹೋಗಲ್ಲ.
ಹೋಗಲ್ಲ. ಕನ್ನಡ ಸ್ಪಷ್ಟವಾಗಿ ಗೊತ್ತಿದ್ರೆ, ಕನ್ನಡದಲ್ಲಿ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ನಮಗೆ ಇಂಗ್ಲೀಷ್ ಕಲಿಯೋಕ್ಕಾಗೋದು. ಓಕೆ, ಹಾಂ, ಮತ್ತೇನು? ನೀವು ಶಾಲೆಗೆ ಹೋಗಲ್ವಾ?
ಇಲ್ಲ, ನಾನು ಶಾಲೆಗೆ ಹೋಗಲ್ಲ.
ನೀವು ಶಾಲೆಗೆ ಹೋಗ್ತಾ ಇದ್ದೀರಾ? ಈಗ ಜನರಲ್ ಆಗಿ ಕೇಳ್ತಾ ಇದ್ದೀನಿ, ನೀವು ಶಾಲೆಗೆ ಹೋಗ್ತಾ ಇದ್ದೀರಾ?
ನಾನು ಶಾಲೆಗೆ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ. ಓಕೆ, ಹಾಂ, ನೀವು ಶಾಲೆಗೆ ಹೋಗ್ತಾ ಇಲ್ವಾ?
ಶಾಲೆಗೆ ಹೋಗ್ತಾ ಇಲ್ಲ ಸರ್.
ನಾನು ಇಲ್ಲ, ನಾನು ಶಾಲೆಗೆ ಹೋಗ್ತಾ ಇಲ್ಲ.
ನೀವು ನಿನ್ನೆ ಶಾಲೆಗೆ ಹೋದ್ರಾ?
ಹೌದು, ನಾನು ನಿನ್ನೆ ಶಾಲೆಗೆ ಹೋಗಿದ್ದೆ.
ಶಾಲೆಗೆ ಹೋಗಿದ್ದೆ.
ಹೋಗಿದ್ದೆ.
ಇಲ್ಲ.
ಇಲ್ಲ. ಓಕೆ, ಸೊ ಇಲ್ಲ, ಹೌದು, ಏನು, just imagine imagine that you are you know you you go to school. ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹೋಗ್ತೀನಿ ಹೋಗಲ್ಲ ಎರಡೂ ಹೇಳ್ಬೋದು, ನೋ ಪ್ರಾಬ್ಲಮ್. ನೀವು ನಿನ್ನೆ ಶಾಲೆಗೆ ಹೋಗ್ಲಿಲ್ವಾ?
ಇಲ್ಲ, ಇಲ್ಲ, ನಾನು ನಿನ್ನೆ ಶಾಲೆಗೆ ಹೋಗಲಿಲ್ಲ.
ಹೋಗಿಲ್ಲ.
ಓಕೆ, ನೀವು ನಿನ್ನೆ ಶಾಲೆಗೆ ಹೋಗ್ತಾ ಇದ್ರಾ?
ಹೌದು, ನಿನ್ನೆ ನಾವು ಶಾಲೆಗೆ ಹೋಗ್ತಾ ಇದ್ವಿ.
ನಾನು
ಹಾಂ, ನೀವು ನಿನ್ನೆ ಶಾಲೆಗೆ ಹೋಗಿರ್ಲಿಲ್ವಾ? ಹೊಳ ಹೋಗ್ತಿರ್ಲಿಲ್ವಾ?
ಇಲ್ಲ, ನಾವು ನಿನ್ನೆ ಶಾಲೆಗೆ ಹೋಗ್ತಿರ್ಲಿಲ್ಲ.
ಹೋಗ್ತಿರ್ಲಿಲ್ಲ.
ಓಕೆ, ನೀವು ನಾಳೆ ಶಾಲೆಗೆ ಹೋಗಲ್ವಾ?
ನಾಳೆ ಹೋಗ್ ಹೋಗ್ತೀವಿ.
ನಾಳೆ ಶಾಲೆಗೆ ಹೋಗ್ತೀವಿ.
ಹೋಗಬೇಕು ಹೆಂಗಾಗುತ್ತೆ? ಹೋಗ್ತೀನಿ, ಹೋಗಲ್ಲ ಹೇಳಬೇಕು ಪ್ರಶ್ನೆಗೆ ಉತ್ತರ.
ಹೋಗ್ತೀವಿ ಹೋಗ್ತೀವಿ.
ಹಾಂ, ಹೋಗ್ತೀನಿ. ನೀವು ನಾಳೆ ಈ ಹೊತ್ತಿಗೆ ನಾಳೆ ಈ ನಾಳೆ ಈ ಹೊತ್ತಿಗೆ ನೀವು ಶಾಲೆಗೆ ಹೋಗ್ತಾ ಇರ್ತೀರಾ?
ಹೋಗ್ತಾ
ಹೇಳಿ, ಹೋಗ್ತಾ ಇರ್ತೀನಿ ಇಲ್ಲ
ನಾನು
ಇಲ್ಲ,
ಹೋಗ್ತಾ
ನಾಳೆ ಶಾಲೆಗೆ ಹೋಗಿ.
ಹೋಗ್ತಾ ಇಲ್ಲ.
ಸರ್ ನಾಳೆ ಸರ್ ನಾನು ಇಷ್ಟೊತ್ತಿಗೆ ನಾನು ಶಾಲೆಗೆ ಹೋಗ್ತಾ ಇರಲ್ಲ, ಇಷ್ಟೊತ್ತಿಗೆ ನಾನು ಅಡುಗೆ ಮಾಡ್ತಾ ಇರ್ತೀನಿ, ಇಷ್ಟೊತ್ತಿಗೆ ನಾನು ಟಿ ವಿ ನೋಡ್ತಾ ಇರ್ತೀನಿ. Okay, these are simple.
ನಾಳೆ ಶಾಲೆಗೆ ಹೋಗ್ತಾ ಇರ್ತೀವಿ.
ಹೌದು, ನಾಳೆ ಇಷ್ಟೊತ್ತಿಗೆ ನಾನು ಶಾಲೆಗೆ ಹೋಗ್ತಾ ಇರ್ತೀನಿ, ಅಥವಾ ಬೆಳಗ್ಗೆ ನಾಳೆ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಇಷ್ಟೊತ್ತಿಗೆ ಶಾಲೆಗೆ ಹೋಗ್ತಾ ಇರ್ತೀನಿ, something like that. Okay, general ಆಗಿ. ಓಕೆ, ನಾನು ನಿಮಗೆ ಐಡಿಯಾ ಕೊಡ್ತಾ ಇದ್ದೀನಿ ಅಷ್ಟೇ. ಓಕೆ, ಈಗ ಈಗ ನೋಡಿ, ನೀನು ನೀವು ಯಾವ್ದು ಬೇಕಾದ್ರೂ ಆಗ್ಬೋದು ಕನ್ನಡದಲ್ಲಿ. ಓಕೆ, ಹೇಮಲತಾ, ನಿಮ್ಮದು ಡಿಸ್ಟರ್ಬೆನ್ಸ್ ಇದೆ ಅನಿಸುತ್ತೆ. Could you please mute your mic? Okay, Vishwanath Vishwanath mic on ಮಾಡ್ಕೊಳ್ಳಿ. Hemalatha, please mute your mic, ಯಾಕೆ ತುಂಬ ಡಿಸ್ಟರ್ಬೆನ್ಸ್.
ಹಾಂ ಸರ್, ಹೇಳಿ ಸರ್.
ಹಾಂ ವಿಶ್ವನಾಥ್, ಈಗ ಇಲ್ಲಿ ನೋಡಿ, ಸಿಂಗ್ಯುಲರ್ ಸಿಂಗ್ಯುಲರ್ ಹೇಳ್ತೀನಿ, ನೀನು ನೀವು ಎರಡೂ ಆಗುತ್ತೆ, ರೈಟ್? ಸೊ ನೀನು ಅಂತಲೇ ಕೇಳ್ತೀನಿ, ನೀವು ಅಂದ್ರೆ ನೀ ನಿಮ್ಮದು ಡಿಸ್ಟರ್ಬೆನ್ಸ್ ಇದೆಯಾ? ಓಕೆ, ನೀವು ಶಾಲೆಯಲ್ಲಿ ನೀನು ಶಾಲೆಯಲ್ಲಿ ಏನು ಕಲಿತೀಯಾ? ಪ್ರಶ್ನೆ.
ನಾನು ಶಾಲೆಯಲ್ಲಿ ಮ್ಯಾಥ್ಸ್ ಕಲಿತೇನೆ ಕಲಿತೇನೆ.
ಓಕೆ, ನೀನು ಪ್ರತಿದಿನ ಬೆಳಗ್ಗೆ ಎಲ್ಲಿಗೆ ಹೋಗ್ತೀಯಾ?
ನಾನು ಬೆಳಗ್ಗೆ ವಾಕ್ ಹೋಗ್ತಾ ಹೋಗ್ತೀನಿ.
ಓಕೆ, ಸೊ ನೀವು ಪ್ರತಿದಿನ ಏನು ಮಾಡ್ತೀರಾ?
ನಾವು ನಾನು ಪ್ರತಿದಿನ ಜಾಬ್ ಹೋಗ್ತೀನಿ.
ನಿಮಗೆ ಅನ್ಸುತ್ತೆ ಈಗ ಇದೇನು ಕನ್ನಡದಲ್ಲಿ ಪ್ರಶ್ನೆ ಕೇಳ್ತೀರಲ್ಲ, English spoken English, yeah will get there later. ಈಗ ಏನು ಮಾಡ್ತಾ ಇದ್ದೀರಾ?
ಸರ್, ನಾನು ಈಗ ಕ್ಲಾಸ್ ಕೇಳ್ತಾ ಇದ್ದೀನಿ.
ಬೆಳಗ್ಗೆ ಏನು ಮಾಡಿದ್ರಿ?
ಓಕೆ, ತಿಂಡಿ ಮಾಡಿದೆ sir.
Any action, any action ಅದನ್ನು ಹೇಗೆ ಮಾಡಿದ್ರಿ? ಸಿಂಪಲ್ ಆಗಿ. ಓಕೆ, ಹಾಂ, ಸೊ ನೀವು ಎಲ್ಲಿಗೆ ಹೋದ್ರಿ ಬೆಳಿಗ್ಗೆ?
ಬೆಳಿಗ್ಗೆ ಹೋಗಿದ್ದು ಸರ್, ನಾನು ಆಫೀಸ್ಗೆ ಹೋಗಿದ್ದೆ.
ಸರ್, ವಾಯ್ಸ್ ಕ್ಲಾರಿಟಿ ಇಲ್ಲ ಸರ್, ನೀಟಾಗಿ ಕೇಳಿಸ್ತಾ ಇಲ್ಲ.
ಸರ್, ನಾನು ಆಫೀಸ್ಗೆ ಹೋಗಿದ್ದೆ.
ನಂದು ವಾಯ್ಸ್ ಕೇಳಿಸ್ತಿಲ್ವಾ? ನೀವು ಎಲ್ಲಿಗೆ ಹೋದ್ರಿ? ನೀವು ನೀನು ಎಲ್ಲಿಗೆ ಹೋದೆ, ನೀವು ಎಲ್ಲಿಗೆ ಹೋದ್ರಿ? ಓಕೆ, ನೀನು ಶಾಲೆಗೆ ಯಾಕೆ ಹೋದೆ? ಓಕೆ, ಸೊ ಯಾಕೆ ಅನ್ನೋ ಪ್ರಶ್ನೆಗೆ ತುಂಬ ಆನ್ಸರ್ಸ್ ಇರುತ್ತೆ. ನೀನು ಶಾಲೆಗೆ ಹೇಗೆ ಹೋದೆ? ನೀನು ಶಾಲೆಗೆ ಹೆಂಗೆ ಹೋದೆ?
ನಾನು ಶಾಲೆಗೆ ನಡೀತಾ ಹೋದೆ.
ಹಾಂ, ನೀನು ಯಾರ ಜೊತೆ ಶಾಲೆಗೆ ಹೋದೆ?
ನಾನು ಅಕ್ಕನ ಜೊತೆ ಶಾಲೆಗೆ ಹೋಗುದು.
ನೀನು ಯಾರ ಜೊತೆ ಶಾಲೆಗೆ, ನೀವು ಯಾರ ಜೊತೆ ಶಾಲೆಗೆ ಹೋಗ್ತೀಯಾ?
ನಾನು ನನ್ನ ಗೆಳತಿಯ ಜೊತೆ ಶಾಲೆಗೆ ಹೋಗ್ತೀನಿ.
ಹಾಂ, ಓಕೆ. ಸೊ ನೋಡಿ, ಪ್ರಶ್ನೆಗಳು ಇವೇನೆ, ರೈಟ್? ಇದಕ್ಕೆ ನಾವು ಈ ಪ್ರಶ್ನೆಗಳಿಗೆಲ್ಲ ನೀವು ಹೆಂಗೆ ಉತ್ತರ ಕೊಡ್ತಾ ಬಂದ್ರಿ? ನಾನು ಹೆಂಗೆ ಕೇಳಿದೆ, ನೀವು ಶಾಲೆಗೆ ಹೋಗ್ತೀರಾ? ನೀವು ಶಾಲೆಗೆ ಹೋಗ್ತೀರಾ ಅನ್ನೋ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಒಂದು, ನಾನು ಶಾಲೆಗೆ ಹೋಗಲ್ಲ, ಇಲ್ಲ ನಾನು ಶಾಲೆಗೆ ಹೋಗೋದಿಲ್ಲ, ನಾನು ಶಾಲೆಗೆ ಹೋಗಲ್ಲ, ಅಥವಾ ನಾನು ಶಾಲೆಗೆ ಹೋಗ್ತೀನಿ. ನಾನು ಶಾಲೆಗೆ ಹೋಗ್ತಾ ಇಲ್ಲ ಅನ್ನೋದು ಗ್ರಾಮ್ಯಾಟಿಕಲಿ ಅಷ್ಟು ಸರಿಯಲ್ಲ ಕನ್ನಡದಲ್ಲಿ. ಯಾಕೆಂದರೆ ನಾವು ಗ್ರಾಮರ್ ಪ್ರಕಾರ ನೋಡ್ಬೇಕಾದ್ರೆ ಇಂಗ್ಲೀಷಲ್ಲಿ ನಾನು ಶಾಲೆಗೆ ಹೋಗ್ತಾ ಇಲ್ಲ ಅಂದರೆ ಮುಂಚೆ ನಾನು ಶಾಲೆಗೆ ಹೋಗ್ತಾ ಇದ್ದೆ, ಈಗ ಶಾಲೆಗೆ ಹೋಗೋದನ್ನು ನಿಲ್ಲಿಸಿದ್ದೀನಿ ಅಂತ ಹೌದು, ಸರಿನೇ. ಆದರೆ ನೀವು ಶಾಲೆಗೆ ಸಾಮಾನ್ಯವಾಗಿ ಅಂದರೆ ನೀವು ಶಾಲೆಗೆ ಹೋಗ್ತೀರಾ? ಇಲ್ಲ, ನಾನು ಶಾಲೆಗೆ ಹೋಗಲ್ಲ, ನಾನು ಜಾಬಿಗೆ ಹೋಗ್ತೀನಿ, ನಾನು ಕೆಲಸಕ್ಕೆ ಹೋಗ್ತೀನಿ. ನಾನು ಕಾಲೇಜಿಗೆ ಹೋಗಲ್ಲ, ನಾನು ಕೆಲಸಕ್ಕೆ ಕೆಲಸಕ್ಕೆ ಹೋಗ್ತೀನಿ. ಇಲ್ಲ, ನಾನು ಕಾಲೇಜಿಗೆ ಹೋಗಲ್ಲ, ಮದುವೆ ಆಯಿತು, ನಾನು ಮನೇಲೇ ಇರ್ತೀನಿ. So this is the correct answer, right? ಹೀಗೆ ಇದನ್ನು ಇದೇ ಸೆಂಟೆನ್ಸ್ಗಳನ್ನು ನಾವು ಇಂಗ್ಲೀಷಲ್ಲಿ ಕೇಳಿದಾಗ ನೀವು ಹೇಳೋ ಉತ್ತರಗಳಿದಾವಲ್ಲ, ಅದು ಪ್ರಶ್ನೆಗೆ ಕರೆಕ್ಟಾಗಿರಬೇಕು. ಪ್ರಶ್ನೆ ಏನು ಕೇಳ್ತೀವಿ ಅದಕ್ಕೆ ತಕ್ಕಂತೆ ಉತ್ತರ ಇರಬೇಕು. ಆ ಉತ್ತರಗಳನ್ನು ಮಾಡೋಕ್ಕೆ ನಮಗೇನು ಬೇಕು? ಪದಗಳು ಬೇಕು. ಪದಗಳು ನಿಮಗೆ ಅರ್ಧ ಪ್ರಶ್ನೆಯಲ್ಲೇ ಇರ್ತವೆ. ನೀವು, ನಾನು ಉತ್ತರದಲ್ಲಿ, ಶಾಲೆಗೆ ಶಾಲೆ, ಹೋಗ್ತೀರಾ ಹೋಗು. ಸೊ ಈ ಹೋಗ್ತೀರಾ, ತೀರಾ, ಹೋದ್ಯಾ, ಹೋಗ್ತೀರಾ, ಹೋಗಲ್ವಾ, ಹೋಗ್ತಾ ಇದ್ದೀರಾ, ಇದೇ ನಾನು ಫಸ್ಟಿಗೆ ಹೇಳಿದ್ದೆ ನಿಮಗೆ, ಇದರಿಂದನೇ ಸೆಂಟೆನ್ಸ್ಗಳಾಗೋದು. ಅರ್ಥ ಆಯ್ತಾ? ಸೊ ಇದನ್ನೇ ಸೆಂಟೆನ್ಸ್ ಮಾಡಿದಾಗ ನಮಗೆ ಫಾರ್ ಎಕ್ಸಾಂಪಲ್ ನೋಡೋಣ. ಈಗ ನೋಡಿ, ಇದನ್ನು ನಾವು ಸೆಂಟೆನ್ಸ್ ಮಾಡ್ತೀವಿ. ಈ ಸೆಂಟೆನ್ಸನ್ನು ಜಸ್ಟ್ ಸುಮ್ಮನೆ ಎಕ್ಸಾಂಪಲ್ ಸೆಂಟೆನ್ಸ್ ಅಷ್ಟೇ ಇದು. ಇದರಲ್ಲಿ ಸ್ಟ್ರಕ್ಚರ್ ಏನು ನಾನು ಹೇಳ್ತಾ ಇಲ್ಲ, ಜಸ್ಟ್ ಎಕ್ಸಾಂಪಲ್ ಹೆಂಗಿದೆ ಸೆಂಟೆನ್ಸ್ಗಳು. ಈ ಥರ ಪ್ರಶ್ನೆಗಳು ಬಂದಾಗ ಸೆಂಟೆನ್ಸ್ಗಳನ್ನು ನಾವು ಹೇಗೆ ಹೇಳಬೇಕು, ಅಥವಾ ಪ್ರಶ್ನೆನ ಹೇಗೆ ಕೇಳಬೇಕು, ಉತ್ತರ ಹೇಗೆ ಹೇಳಬೇಕು, ಅದು ಹೆಂಗೆ, ಅದ್ಯಾಕೆ ಹಿಂಗೆ ಹೇಳಬೇಕು ಅನ್ನೋದು ಮುಂದೆ. ಜಸ್ಟ್ ಸುಮ್ಮನೆ ಎಕ್ಸಾಂಪಲ್ಸ್ ನೋಡಿ. ನೀವು ಶಾಲೆಗೆ ಹೋಗ್ತೀರಾ, ಇದನ್ನು ನಾವೇನು ಹೇಳ್ತೀವಿ? Do you go to school? Okay, so ನೀವು ಶಾಲೆಗೆ ಹೋಗ್ತೀರಾ ಅಂತ ನಾವು ಕೇಳಿದಾಗ ಇದು ಜನರಲ್ ಕ್ವೆಶನ್. ನೀವು ಶಾಲೆಗೆ ಹೋಗೋದ್ರ ಬಗ್ಗೆನೇ ಕೇಳಬೇಕು ಅಂತಿಲ್ಲ, ಬೇರೆ ಏನಾದರೂ ಕೇಳ್ಬೋದು, ರೈಟ್? ಜನರಲ್ ಕ್ವೆಶನ್, ನೀವು ಶಾಲೆಗೆ ಹೋಗ್ತೀರಾ? ನೀವು ಶಾಲೆಗೆ ಹೋಗ್ತೀರಾ ಅಂತ ಕೇಳಿದಾಗ ನಾನು ಇಲ್ಲಿ ಡೂ ಬಳಸಿದ್ದೀನಿ. Do you go to school? Yeah, ನೀವು ಶಾಲೆಗೆ ಹೋಗ್ತೀರಾ? Do you go to school? ಇದಕ್ಕೆ ಆನ್ಸರ್ ಏನು ಹೇಳ್ತೀರಾ? ಒಂದು ವೇಳೆ ಶಾಲೆಗೆ ಹೋಗೋರಾದರೆ yes I go to school, no I don't go to school, no I don't go to school, I go to work, or I stay at home, I am a housewife, I stay at home. Okay, next ನೋಡಿ, ಜಸ್ಟ್ ಸುಮ್ಮನೆ ಜಸ್ಟ್ ನೋಡಿ ಅಷ್ಟೇ, ಆಮೇಲೆ ಹೇಳ್ತೀನಿ ನಾನು ಇದು ಹೆಂಗೆ ಬಂತು ಸರ್, ಇದು ಯಾಕೆ ಡೂ ಹಾಕಬೇಕು, ಡಿಡ್ ಹಾಕ್ಬೇಕು ಅದು ಲೇಟರ್. ನೀವು ಶಾಲೆಗೆ ಹೋಗಲ್ವಾ? ಹೋಗ್ತೀರಾ? Do you. ಹೋಗಲ್ವಾ? Don't you.
ಹೋಗಲ್ವಾ? Don't you go to school? Don't you go to school? ನೀವು ಶಾಲೆಗೆ ಹೋಗಲ್ವಾ? Don't you go to school? Okay, next ನೋಡಿ, ನೀವು ಶಾಲೆಗೆ ಹೋಗ್ತಾ ಇದ್ದೀರಾ? Are you ಬಂದಿದೆ. ಚೇಂಜಸ್ ನೋಡಿ, are you going to school? ನೀವು ಶಾಲೆಗೆ ಹೋಗ್ತಾ ಇದ್ದೀರಾ? Are you going to school? Answer ಏನಿರುತ್ತೆ? ಓಕೆ, ಇದಕ್ಕೆ ಆನ್ಸರ್ ಏನು? Don't you go to school? Don't you go to school? ನೀನು ಶಾಲೆಗೆ ಹೋಗಲ್ವಾ? ಇಲ್ಲ, ಹೋಗ್ತೀನಿ ನಾನು. Yeah, I go to school. ಅಥವಾ ನೆಗೆಟಿವ್ ಆದರೆ no, I don't go to school. Next, are you going to school? ಈಗ ಮಕ್ಕಳು ಹೊರಟು ಹೋಗ್ತಾ ಇರ್ತಾರೆ. Are you going to school? ಸ್ಕೂಲಿಗೆ ಹೋಗ್ತಾ ಇದ್ದೀರಾ? ನೀವು ಸ್ಕೂಲಿಗೆ ಹೋಗ್ತಾ ಇದ್ದೀರಾ? ನೀವು ಶಾಲೆಗೆ ಹೋಗ್ತಾ ಇದ್ದೀರಾ? Are you ಬಳಸಿದ್ದೀವಿ. ಗೋಯಿಂಗ್. ನೀವು ಶಾಲೆಗೆ ಹೋಗ್ತಾ ಇಲ್ವಾ? Aren't you going to school? Aren't you? So ಈ ನೋಡಿ, ನಾನು are, don't, do, don't do ಹೇಳಲಿಲ್ಲ. ಆರ್ ಹೇಳಿದ್ದೀನಿ ತಾನೆ, ಆರ್. ಆದರೆ ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅಂತ ಹೇಳಲಿಲ್ಲ. ಬಟ್ ಆರ್ನ ನಾವೆಲ್ಲಿ ಯೂಗೆ ಬಳಸಬೇಕು ಅನ್ನೋದನ್ನು ಹೇಳಿದ್ದೀನಿ, ರೈಟ್? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನಿದೆ? ನೀವು ನೀವು ನಿನ್ನೆ ಶಾಲೆಗೆ ಹೋದ್ರಾ? ನೀವು ನಿನ್ನೆ ಶಾಲೆಗೆ ಹೋದ್ರಾ ಅಥವಾ ನೀನು ನಿನ್ನೆ ಶಾಲೆಗೆ ಹೋದ್ಯಾ? How do you say that? Did you go to school yesterday? Did you go to school yesterday? ಅವಾಗ ಏನು ಹೇಳ್ತೀವಿ ಆನ್ಸರು? ಆನ್ಸರ್ ಏನು ಹೇಳ್ಬೇಕು ಅದಕ್ಕೆ? Yes, I went to school yesterday. Did you go to school yesterday? Yes, I went to school yesterday. Negative, ಇಲ್ಲ ನಾನು ಶಾಲೆಗೆ ಹೋಗಿಲ್ಲ, ಹೋಗಲಿಲ್ಲ. No, I did not go to school yesterday. Okay, so answers. ಪ್ರಶ್ನೆ ಹೇಗೆ, ಆನ್ಸರ್ ಹೇಗೆ, ಸ್ಟ್ರಕ್ಚರ್ ಹೇಗೆ ಮುಂದೆ ನೋಡೋಣ. ಪ್ರಶ್ನೆ ಸುಮ್ಮನೆ ಜಸ್ಟ್ ಈ ಥರ ಕ್ವೆಶನ್ಸ್ಗಳೇ ನಮಗೆ ಜಾಸ್ತಿ ಬರೋದು, ರೈಟ್? ಆ ಪ್ರಶ್ನೆಗಳಿಗೆ ಉತ್ತರ ಹೇಗೆ ಹೇಳಬೇಕು ಅನ್ನೋದು ನಮ್ಗೆ ಕರೆಕ್ಟಾಗಿ ಗೊತ್ತಿರಬೇಕು. ನಾವು ನಿನ್ನೆ ಶಾಲೆಗೆ ಹೋದ್ರಾ, ಡಿಡ್ ಹಾಕಿದ್ದೀವಿ, ರೈಟ್? ನೀವು ನಿನ್ನೆ ಶಾಲೆಗೆ ಹೋಗಲಿಲ್ವಾ, ಇಲ್ಲಿ didn't, didn't you, didn't you go to school? ನಿನ್ನೆ ನೀನು ಶಾಲೆಗೆ ಹೋಗಲಿಲ್ವಾ, ಯಾಕೆ ಹೋಗಲಿಲ್ಲ, ಯಾಕೆ ಹೋಗಲಿಲ್ಲ ಅಂತ ಹೇಳಿದಾಗ ನಾವು ವೈ ಹಾಕ್ತೀವಿ. ಓಕೆ, ಅದು ಆಮೇಲೆ ನೋಡೋಣ. Didn't you go to school, go ಇದೆ, ರೈಟ್? ಸೊ ನೀವು ನಿನ್ನೆ ಶಾಲೆಗೆ ಶಾಲೆಗೆ ಹೋಗ್ತಾ ಇದ್ರಾ, ಹೋಗ್ತಾ ಇದ್ರಾ, ನಿಮಗೆ ಇಲ್ಲಿ ಬಂದಿದೆ ನೋಡಿ, were you, were you, were you going to school yesterday when it was raining? ಮಳೆ ಆಗ್ತಿರ್ಬೇಕಾದ್ರೆ ನೀನು ಶಾಲೆಗೆ ಹೋಗ್ ಹೋಗ್ತಾ ಇದ್ದೀಯಾ? Were you going to school? ಅಥವಾ ನಾನು ಒಂಬತ್ತು ಗಂಟೆಗೆ ನೋಡಿದಾಗ ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ? Were you going to school when I saw you at nine o'clock? Okay, so were you use ಮಾಡ್ತಾ ಇದ್ದೀವಿ ನಾವಿಲ್ಲಿ. ನೆಕ್ಸ್ಟ್, ನೀವು ನಿನ್ನೆ ಶಾಲೆಗೆ ಹೋಗ್ತಾ ಇರಲಿಲ್ವಾ? ಹಾಗೇನು ಅದು ನೆಗೆಟಿವ್, ಹೋಗ್ತಾ ಇರಲಿಲ್ವಾ, ಮತ್ತೆಲ್ಲ ಹೋಗ್ತಾ ಇದ್ರಿ? ಶಾಲೆಗೆ ಹೋಗ್ತಾ ಇರಲಿಲ್ವಾ, ಮತ್ತೆಲ್ಲ ಹೋಗ್ತಾ ಇದ್ರಿ? ಸೊ ವರಂಟ್, ಇದೇನಾಗುತ್ತೆ, ಹೋಗ್ತಾ ಇರಲಿಲ್ವಾ? Weren't you going to school? Going to school, ಶಾಲೆಗೆ ಹೋಗುವುದು ಇಟ್ಕೊಂಡು ಎಷ್ಟು ಸ್ಟ್ರಕ್ಚರ್ ಮಾಡ್ಬೋದು ನೋಡಿ. ಜಸ್ಟ್ ಶಾಲೆಗೆ ಹೋಗೋದಷ್ಟೇ ನಾವು ತೊಗೊಂಡಿರೋದು, ಒಂದೇ ವರ್ಬ್ ಇಟ್ಕೊಂಡು ಸಾವಿರ ಸೆಂಟೆನ್ಸ್ ಮಾಡ್ಬೋದು. ಓಕೆ, Weren't you going to school? ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ? ನೀವು ನಾಳೆ ಶಾಲೆಗೆ ಹೋಗ್ತೀರಾ? Will you? So ಇಲ್ಲಿ ನೋಡಿ, ನಿನ್ನೆ ವರ್ you, ಹೋಗ್ತಾ ಇದ್ರಾ ವರ್ you, ಹೋಗ್ತಾ ಇರಲಿಲ್ವಾ ವರಂಟ್ ಯು, ನಾಳೆ ಹೋಗ್ತೀರಾ will you, ನಾಳೆ ಹೋಗಲ್ವಾ ವೋಂಟ್ you, ನಾಳೆ ಹೋಗ್ತಾ ಇರ್ತೀರಾ will you be going, ನಾಳೆ ಇಷ್ಟೊತ್ತಿಗೆ, ನಾಳೆ ಈ ಹೊತ್ತಿಗೆ ಶಾಲೆಗೆ ಹೋಗ್ತಾ ಇರ್ತೀರಾ will you be going to school by this time tomorrow? ಈ ಸೆಂಟೆನ್ಸ್ ದೊಡ್ಡದಿದೆ, ವರಿ ಮಾಡ್ಕೋಬೇಡಿ, just I will explain it later. ನಾನು ಯಾವ್ಯಾವ ಥರ ಸೆಂಟೆನ್ಸ್ಗಳು ನಾವು ಮಾಡ್ಬೋದು, ಸಾಮಾನ್ಯವಾಗಿ ನಮಗೆ ಬರುವಂಥ ಪ್ರಶ್ನೆಗಳೇ ಇವು. ಓಕೆ, ರೈಟ್? ನಾವು ನೀವು ನಾಳೆ ಇಷ್ಟೊತ್ತಿಗೆ ಶಾಲೆಗೆ ಹೋಗ್ತಾ ಇರಲ್ವಾ? Will you not be going, will you not be going to school by this time tomorrow? Okay, so these are the, ಇದೇ ಥರ ನಾವು ಸೆಂಟೆನ್ಸನ್ನು ಕೇಳೋದು, ಇದಕ್ಕೆ ಉತ್ತರ ಹೇಳೋದು. ಸೊ ಇವೆಲ್ಲ ಪ್ರಶ್ನೆಗಳು, ಈ ಪ್ರಶ್ನೆಗಳಿಗೆ ಉತ್ತರ ಅರ್ಧ ಪ್ರಶ್ನೆಯಲ್ಲೇ ಇದೆ. ಓಕೆ, ಸೊ ಈ ಪ್ರಶ್ನೆಗಳು ಹೆಂಗೆ ಮಾಡೋದು ಅದ್ರ ಬಗ್ಗೆ ಆಮೇಲೆ ನೋಡೋಣ. ಈಗ ನೋಡಿ, ಅಗೈನ್ ನೀನು ಶಾಲೆಯಲ್ಲಿ ಈಗ ಏನು, ನೀನು ಹೋದ್ಯಾ ಹೋಗ್ಲಿಲ್ವಾ, ನೀನು ಹೋಗ್ತೀಯಾ ಹೋಗಲ್ವಾ, ನೀನು ಹೋಗ್ತಾ ಇದೀಯಾ ಹೋಗ್ತಾ ಇಲ್ವಾ, ಇದು ಕಾಮನ್ ಆಗಿ ನಾವು ಯೂಸ್ ಮಾಡೋದು. ಅದಲ್ಲದೆ ನಾವು ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಏನು, ಎತ್ತ, ಎಲ್ಲಿ, ಹೇಗೆ, ಯಾರು, ಯಾವುದು, ಯಾರ, ಯಾವುದರ, ಇದೆಲ್ಲ ಬರುತ್ತೆ. ಓಕೆ, ಆವಾಗ ಅದನ್ನು ಹೇಳಬೇಕಂದ್ರೆ ನೀನು ಶಾಲೆಯಲ್ಲಿ ಏನು ಕಲಿತೀಯಾ, what. Okay, ನೀನು ಶಾಲೆಯಲ್ಲಿ ಏನು ಕಲಿತೀಯಾ, ವಾಟ್. ನೀನು ಶಾಲೆಯಲ್ಲಿ ಏನು ಕಲಿತೀಯಾ, ನೀನು ಅಥವಾ ನೀವು, ಎರಡು ಎರಡರಲ್ಲೇ ಆಗುತ್ತೆ. ನೀನು ಶಾಲೆಯಲ್ಲಿ ಏನು ಕಲಿತೀಯಾ ಅಥವಾ ನೀನು ಶಾಲೆಯಲ್ಲಿ ಏನು ಕಲಿತೀರಾ, what. Again do ಇದೆ ಇಲ್ಲಿ. What do you, what do you study, what you study at school or what you learn at school. Okay, ನೀನು ಪ್ರತಿದಿನ ಬೆಳಗ್ಗೆ ಎಲ್ಲಿಗೆ ಹೋಗ್ತೀಯಾ, where do you go every morning, where do you go every morning, where ಅಂತ ಬಂದಿದೆ. What, where, ಈ what, wear ಇವೆಲ್ಲ ಕಾಮನ್ ಆಗಿ ನಿಮಗೆ ಗೊತ್ತಿರ್ಬೋದು, ಬಟ್ ಅದನ್ನು ಬಳಸೋ ರೀತಿ ಕರೆಕ್ಟಾಗಿರಬೇಕು. ಓಕೆ, ನೀನು ಪ್ರತಿದಿನ ಏನು ಮಾಡ್ತೀಯಾ, what you do every day, what you do every day. ಹಾಗೆ ನೀನು ಈಗೇನು ಮಾಡ್ತಾ ಇದೀಯಾ, what are you doing right now, what are you doing right now, which means what are you doing right now. ಬೆಳಗ್ಗೆ ಏನು ಮಾಡಿದೆ ನೀನು? ಕನ್ನಡದಲ್ಲಿ ಕೆಲವು ಚಿಕ್ಕದಾಗಿರುತ್ತೆ ಸೆಂಟೆನ್ಸು, ಇಂಗ್ಲೀಷಲ್ಲಿ ಸ್ವಲ್ಪ ದೊಡ್ಡದಿರ್ಬೋದು, ಸ್ವಲ್ಪ. ಓಕೆ, ಸೊ ಇಲ್ಲಿ ನೋಡಿ, ಬೆಳಗ್ಗೆ ಏನು ಮಾಡಿದೆ ನೀನು, what did you do. So ಇಲ್ಲಿಂದ ಇಲ್ಲಿವರೆಗೇನು ಏನು ಮಾಡಿದೆ ಅಷ್ಟೇ, what did you do in the morning, what did you do in the morning, what did you do in the morning. ಬೆಳಗ್ಗೆ ಏನು ಮಾಡಿದೆ ನೀನು, ಅದನ್ನು ಹೇಗೆ ಮಾಡಿದೆ, ಏನೋ ಮಾಡಿದೆ ಅಲ್ಲ, ಅದನ್ನು ಹೇಗೆ ಮಾಡಿದೆ, how did you do it. ಏನೋ ಮಾಡಿದೆ, ಬೆಳಗ್ಗೆ ಒಂದು ನಾನು ಏನೋ ರೆಡಿ ಮಾಡಿದೆ, ಏನು ಮಾ ಹೆಂಗೆ ಮಾಡಿದೆ ಅಂದರೆ how did you do that or how did you do it. ನೀವು ಎಲ್ಲಿಗೆ ಹೋದ್ರಿ, ಹೋಗಿದ್ರಿ ಅಲ್ಲ, ಎಲ್ಲಿಗೆ ಹೋದ್ರಿ, where did you go, So ಇಲ್ಲಿ ನೋಡಿ, ನಿಮಗೆ ಡಿಡ್ ಅಂತಿದೆ, ಎಲ್ಲ ಡಿಡ್ ಇದೆ, ಬಟ್ ಇಲ್ಲಿ ಆರ್ ಇದೆ, ಇಲ್ಲಿ ಡೂ ಇದೆ, ರೈಟ್? ಅಗೇನ್ ಇಲ್ಲಿ ಡಿಡ್ ಇದೆ. Where did you go? ನೀವೆಲ್ಲಿ ಹೋದ್ರಿ? ನೀವೆಲ್ಲಿ ಹೋದ್ರಿಗೂ ವೇರ್ did you go? ನೀನೆಲ್ಲಿ ಹೋದೆ? Where did you go? Why did you go to school? ನೀನು ಶಾಲೆಗೆ ಯಾಕೆ ಹೋದೆ? How did you go to school? ನೀನು ಶಾಲೆಗೆ ಹೆಂಗೆ ಹೋದೆ? ಅಥವಾ ನೀನು ಯಾರ ಜೊತೆ ಶಾಲೆಗೆ ಹೋದೆ? Who did you go to school with? ಇಲ್ಲಿ ವಿತ್ ಬೇರೆ ಹಾಕಬೇಕು. ನೀನು ಯಾರ ಜೊತೆ ಶಾಲೆಗೆ ಹೋಗ್ತೀಯಾ? ಸಾಮಾನ್ಯವಾಗಿ who do you who do you go to school with? Okay, so ಈಗ ನಿಮಗೊಂದು ಐಡಿಯಾ ಸಿಗ್ತಾ? ಎಲ್ಲ ನೋಡಿ, ಕನ್ನಡದಲ್ಲಿ you all we already know these sentences. ಇಂಗ್ಲೀಷಲ್ಲಿ ನಮಗೆ ಸೆಂಟೆನ್ಸ್ಗಳನ್ನ ಕಲಿಬೇಕು ಅಂತ ಹೇಳಿದ್ರೆ you need to understand the structure, the grammar and everything. ಅದರಲ್ಲಿ ಏನು ಬರುತ್ತೆ ಕನ್ನಡದಲ್ಲಿ ನಾವು ಅದೆಲ್ಲ ಅದರೆಲ್ಲ ಅವಶ್ಯಕತೆ ಇಲ್ಲ. ಬಟ್ ಇಂಗ್ಲೀಷಲ್ಲಿ ನಮಗೆ ಇಲ್ಲಿ ಡಿಡ್ ಯಾಕೆ ಬಂತು, ಇಲ್ಲಿ ಡೂ ಯಾಕಿದೆ, ಇಲ್ಲಿ ಆರ್ ಯಾಕಿದೆ, ಆಮೇಲೆ ಅದಾದಮೇಲೆ ಅದಾದಮೇಲೆ ಏನು ಬಳಸಬೇಕು, ಯಾವುದನ್ನು ಫಸ್ಟಿಗೆ ಹಾಕಬೇಕು, ಯಾವುದನ್ನು ಆಮೇಲೆ ಹಾಕಬೇಕು ಅನ್ನೋದು ಕರೆಕ್ಟಾಗಿ ಕ್ಲಾರಿಟಿ ಇರಬೇಕು. Got it? ಆಗಲೇ ನಮಗೆ ಅದು ಕರೆಕ್ಟಾಗಿ ಸೆಂಟೆನ್ಸನ್ನು, ಯಾವ ಸೆಂಟೆನ್ಸ್ ನೀವು ಎಕ್ಸ್ಪ್ರೆಸ್ ಮಾಡಬೇಕು ಅಂತಿರ್ತೀರಾ ಅದನ್ನು ಇಂಗ್ಲೀಷಲ್ಲಿ ಈಸಿಯಾಗಿ ಎಕ್ಸ್ಪ್ರೆಸ್ ಮಾಡ್ಬೋದು if you know all these things. Okay, and apart from that, yeah, practice practice is very important. Okay, so basically sentence ಅಂತ ನಾವು ತಗೊಂಡಾಗ, ಓಕೆ, ಸೆಂಟೆನ್ಸ್ ಅಂತ ತಗೊಂಡಾಗ ಎಷ್ಟು ಥರದ ಸೆಂಟೆನ್ಸ್ಗಳಿದ್ದಾವೆ ಅನ್ನೋದನ್ನು ಮೇಯ್ನಾಗಿ ನೋಡಬೇಕು. ಕಾಮನ್ ಆಗಿ ನಾವು ಸೆಂಟೆನ್ಸ್ ತಗೊಂಡಾಗ, ಈಗಲೇ ಬಂತ, ಎಷ್ಟು ಥರದ ಸೆಂಟೆನ್ಸು ನಾವು ಯೂಸ್ ಮಾಡ್ತೀವಿ? ಒಂದು, ನಾನು